ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. ತರುಣ್ sonal ಇನ್ australia ಪ್ರವಾಸ, ಪ್ರಕೃತಿಯ ಸೊಬಗಿನಲ್ಲಿ ಕಳೆದು ಹೋಗಿರುವ ಸ್ಟಾರ್ ಕಪಲ್. ಕರಾವಳಿಯ ಐವತ್ಮೂರು ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ನೂರ ಇಪ್ಪತ್ತಾರು ಕೋಟಿ, ಪ್ರವಾಸೋದ್ಯಮ ಸಚಿವರಿಂದ ಅಧಿಕೃತ ಮಾಹಿತಿ. ಎಲಿಫೆಂಟ್ ರೈಡ್ಗಳಿಗೆ ಸಂಪೂರ್ಣ ಬ್ರೇಕ್, ಪ್ರಾಣಿಗಳ ಸ್ವಾತಂತ್ರ್ಯವು ಮುಖ್ಯ ಎಂದ indonasia ಸರ್ಕಾರ. ಪೆಟ್ ಲವರ್ ಸಮಸ್ಯೆಗಳಿಗೆ germany ಯ ಇಂಪ್ಯಾಕ್ಟ್ ಸೊಲ್ಯೂಷನ್, ಸೂಪರ್ ಮಾರ್ಕೆಟ್ ಹೊರಗೆ parkingpad ಅಳವಡಿಕೆ. ಜನಪ್ರಿಯ ನಿರ್ದೇಶಕ tharunsudhir ಮತ್ತು ಪತ್ನಿ ನಟಿ sonal Monteiro australia ದಲ್ಲಿ ವಿಹಾರ ಮಾಡ್ತಾ ಇದ್ದಾರೆ. ಆಗಾಗ್ಗೆ ವಿದೇಶ ಪ್ರವಾಸಗಳನ್ನ ಕೈಗೊಂಡು ಚಂದದ ಫೋಟೋಗಳನ್ನ ಹಂಚಿಕೊಳ್ಳುವ ಈ ಸ್ಟಾರ್ ಕಪಲ್ ಈ ಬಾರಿ australia ಪ್ರಕೃತಿಯ ಸೊಬಗಿನಲ್ಲಿ ಕಳೆದ ಸುಂದರ ಕ್ಷಣಗಳನ್ನ ರೀಲ್ಸ್ ಮಾಡಿ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಶೇರ್ ಮಾಡಿದ್ದಾರೆ. ಪ್ರೀತಿಯ ಸಂದೇಶಗಳೊಂದಿಗೆ ಕಮೆಂಟ್ ಬಾಕ್ಸ್ ತುಂಬಿಸಿರುವ ಅಭಿಮಾನಿಗಳು ಹೀಗೆ ಸದಾಕಾಲ ನಗು ನಗುತ್ತಾ ಜೊತೆಯಾಗಿರಿ ಎಂದು ಹಾರೈಸಿದ್ದಾರೆ. ಕರ್ನಾಟಕದ ಕರಾವಳಿ ಭಾಗದ ಐವತ್ಮೂರು ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಪ್ರವಾಸೋದ್ಯಮ ನೀತಿಯಡಿ ನೂರ ಇಪ್ಪತ್ತಾರು ಕೋಟಿ ಮೀಸಲಿಡಲಾಗಿದೆ ಎಂದು ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ತಿಳಿಸಿದ್ದಾರೆ. ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾದರಿಯಲ್ಲಿ ಯೋಜನೆಗಳನ್ನು ರೂಪಿಸಲಾಗಿದ್ದು, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಸೇರಿ ಮೂರು ಜಿಲ್ಲೆಗಳ ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಎಪ್ಪತ್ತಾರು ಕೋಟಿಯನ್ನ ಬಿಡುಗಡೆ ಮಾಡಲಾಗಿದೆ ಎಂದು ಸಚಿವರು ತಿಳಿಸಿದ್ದಾರೆ. ಕರ್ನಾಟಕದ ಕೋಸ್ಟಲ್ ಟೂರಿಸಂಗೆ ಪ್ರವಾಸಿಗರ ಒಲವು ಹೆಚ್ಚಾಗಿದ್ದು, ಕರಾವಳಿ ಭಾಗದ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಗಮನದಲ್ಲಿಟ್ಟುಕೊಂಡು ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಇದೀಗ ಕಾಮಗಾರಿಯ ಟೆಂಡರ್ ಪ್ರಕ್ರಿಯೆ ಚಾಲ್ತಿಯಲ್ಲಿದ್ದು, ಅತಿ ಶೀಘ್ರದಲ್ಲಿ ಕಾಮಗಾರಿಗಳಿಗೆ ಚಾಲನೆ ದೊರೆಯಲಿದೆ ಎಂದು ಪ್ರವಾಸೋದ್ಯಮ ಸಚಿವರು ತಿಳಿಸಿದ್ದಾರೆ. ಪ್ಯೂಬ್ಲಾ ನಗರದ ಸಮೀಪವಿರುವ ಚೋಲುಲಾ ಎಂಬಲ್ಲಿ ಜಗತ್ತಿನ ಅತಿ ದೊಡ್ಡ ಪಿರಮಿಡ್ ಇದೆ. ವಿಸ್ತೀರ್ಣದಲ್ಲಿ ಇದು ಈಜಿಪ್ಟ್ನ ಗಿಜಾ ಪಿರಮಿಡ್ಗಿಂತಲೂ ದೊಡ್ಡದಾಗಿದೆ. ಆದರೆ ಕುತೂಹಲದ ವಿಷಯವೆಂದರೆ ಇದು ಇಂದು ಒಂದು ದೊಡ್ಡ ಗುಡ್ಡವಂತೆ ಕಾಣುತ್ತದೆ ಮತ್ತು ಇದರ ಮೇಲೆ ಸ್ಪ್ಯಾನಿಷ್ ಕಾಲದ ಒಂದು ಚರ್ಚ್ ಅನ್ನ ನಿರ್ಮಿಸಲಾಗಿದೆ. ವಿಶ್ವದಾದ್ಯಂತ ಆಚರಿಸಲಾಗುವ ಪ್ರಸಿದ್ಧ ಸಿಂಕೋ ಡಿ ಮಾಯೋ ಹಬ್ಬದ ಮೂಲ ಇರುವುದು ಪ್ಯೂಬ್ಲಾದಲ್ಲಿ. ಪ್ಯೂಬ್ಲಾ ನಗರದ ಕಟ್ಟಡಗಳು ಬಣ್ಣ ಬಣ್ಣದ ಟೈಲ್ಸ್ಗಳಿಂದ ಕಂಗೊಳಿಸುತ್ತದೆ. ಇದಕ್ಕೆ ಕಾರಣ ಇಲ್ಲಿನ ವಿಶಿಷ್ಟವಾದ ಟಲಾವೆರಾ ಪಿಂಗಾಣಿ ಕಲೆ. ಸ್ಪ್ಯಾನಿಷ್ ಮತ್ತು ಸ್ಥಳೀಯ ಕಲೆಗಳ ಮಿಶ್ರಣದಿಂದ ತಯಾರಾಗುವ ಈ ಪಿಂಗಾಣಿ ವಸ್ತುಗಳು ಎಷ್ಟು ಪ್ರಸಿದ್ಧವೆಂದರೆ ಇವುಗಳಿಗೆ ಯುನೆಸ್ಕೋ ಮಾನ್ಯತೆ ಕೂಡ ಸಿಕ್ಕಿದೆ. ಹಾಗಾದ್ರೆ ಪ್ಯೂಬ್ಲಾ ನಗರ ಎಲ್ಲಿದೆ?
ಇಂಡೋನೇಷ್ಯಾದಲ್ಲಿ ಎಲಿಫೆಂಟ್ ರೈಡ್ಗಳನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಪ್ರಾಣಿಗಳ ಸಂರಕ್ಷಣೆಗೆ ಒತ್ತು ನೀಡಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಇಂಡೋನೇಷ್ಯಾ ಸರ್ಕಾರ ತಿಳಿಸಿದೆ. ಪ್ರಕೃತಿಯ ಜೀವ ಜಂತುಗಳ ಸರಪಳಿಯಲ್ಲಿ ಎಲ್ಲ ಪ್ರಾಣಿಗಳು ಒಂದೇ. ಯಾವ ಪ್ರಾಣಿಯನ್ನು ಬಲವಂತವಾಗಿ ಬಂಧಿಸಿ ಅವುಗಳ ಸ್ವಾತಂತ್ರ್ಯ ಹರಣ ಮಾಡುವಂತಿಲ್ಲ ಎಂದು ಇಂಡೋನೇಷ್ಯಾ ಸರ್ಕಾರ ಆದೇಶಿಸಿದೆ. ಇನ್ನು ಮುಂದೆ ಆನೆಗಳ ಮೇಲೆ ಸವಾರಿ, ಅವುಗಳಿಗೆ ಸ್ನಾನ ಮಾಡಿಸುವ ಫೋಟೋ ಸೆಷನ್ಗಳಿಗೆ ಬ್ರೇಕ್ ಬೀಳಲಿದೆ. ಯಾವುದೇ ಸರಪಳಿಯ ಬಂಧನವಿಲ್ಲದೆ ಆನೆಗಳು ಕಾಡಿನಲ್ಲಿ ಸಂಚರಿಸಲು ಮುಕ್ತ ಅವಕಾಶ ಕಲ್ಪಿಸಲಾಗಿದೆ ಎಂದು ಇಂಡೋನೇಷ್ಯಾ ಸರ್ಕಾರ ತಿಳಿಸಿದೆ. germany ಯಲ್ಲಿ ಪೆಟ್ ಲವರ್ ಸಮಸ್ಯೆಗಳಿಗೆ ಸೊಲ್ಯೂಷನ್ ಹುಡುಕುವಲ್ಲಿ ಯಶಸ್ವಿಯಾಗಿದೆ. ಈ ಹಿಂದೆ ಸೂಪರ್ ಮಾರ್ಕೆಟ್ಗೆ ಹೋಗುವಾಗ ತಮ್ಮ ಪ್ರೀತಿಯ ಪ್ರಾಣಿಗಳನ್ನ ಕಾರ್ನಲ್ಲಿ ಅಥವಾ ಹೊರಗೆ ಕಟ್ಟಿ ಹಾಕಿ ಹೋಗಬೇಕಿತ್ತು. ಆದರೆ ಈಗ germany ಯ ಬಹುತೇಕ ಸೂಪರ್ ಮಾರ್ಕೆಟ್ಗಳ ಹೊರಗೆ ಪಾರ್ಕಿಂಗ್ ಪ್ಯಾಡ್ಗಳ ಸೌಲಭ್ಯವನ್ನ ಕಲ್ಪಿಸಲಾಗಿದೆ. parkingpad ಎಂದರೆ ಕೆನೆಲ್ ರೀತಿಯ ಆಕಾರದ ಒಂದು ಪುಟ್ಟ ಮನೆ. ಈ ಪಾರ್ಕಿಂಗ್ ಪ್ಯಾಡ್ಗಳಲ್ಲಿ ಪ್ರಾಣಿಗಳನ್ನ ಲಾಕ್ ಮಾಡಿ ಸೂಪರ್ ಮಾರ್ಕೆಟ್ ಶಾಪಿಂಗ್ನ ಆರಾಮದಾಯಕವಾಗಿ ಮಾಡಬಹುದು. ಭಾರತದಲ್ಲೂ ಈ ರೀತಿಯ ವ್ಯವಸ್ಥೆ ಬಂದರೆ ಪ್ರಾಣಿ ಪ್ರಿಯರಿಗೆ ಬಹಳ ಉಪಯುಕ್ತವಾಗುತ್ತದೆ ಎಂಬ ಮಾತು ನೆಟ್ಟಿಗರಿಂದ ಕೇಳಿ ಬರ್ತಾ ಇದೆ. ಈಗ ಕ್ವಿಸ್ ಟೈಮ್. ಇಂದಿನ ಪ್ರಶ್ನೆ, ವಿಶ್ವ ಪ್ರವಾಸೋದ್ಯಮ ದಿನ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ Travel Bulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.